ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಗೌರಿ ಹಬ್ಬದ ಹಿನ್ನೆಲೆ ಹಾಗೂ ಆಚರಣೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ಎಂದಿನಂತೆ ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ Vidwan Shri ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಸ್ವರ್ಣ ಗೌರಿ ವ್ರತದ ಮಹತ್ವ ಏನು ಅಂತ?
ಸ್ವರ್ಣ ಗೌರಿ ವ್ರತದ ಮಹತ್ವ ಹೇಳುವುದೆಲ್ಲ ಹೆಣ್ಮಕ್ಳೇ ಹೇಳಬೇಕು, ನಾವೆಂತ ಹೇಳಲಿಕ್ಕಿಲ್ಲ. ಯಾಕೆಂದರೆ ಇದು ವಿಶೇಷವಾಗಿ ಹೇಳಿರುವಂಥದ್ದು ಸ್ತ್ರೀಯರಿಗೆ. ಯಾಕೆಂದರೆ ಇಲ್ಲಿ ಅಂದರೆ ಆ ಕೆಲಸವನ್ನು, ಕಾರ್ಯಾರಂಭವನ್ನು ಮಾಡಲಿಕ್ಕೆ, ಕರ್ಮಾಂಗವನ್ನು ಮಾಡಿಸಲಿಕ್ಕೆ ಮಂತ್ರ ಹೇಳಲಿಕ್ಕೆ ಮಾತ್ರ ಭಟ್ರಿರ್ತಾರೆ ಬಿಟ್ಟರೆ ಇನ್ನೆಲ್ಲ ಮಾಡೋದು ನೀವೇ ಅಲ್ಲ. ಹಾಗಾಗಿ ಇಲ್ಲಿ ವಿಷಯ ಏನು ಅಂತ ಕೇಳಿದರೆ, ಸ್ವರ್ಣಗೌರಿ ಅನ್ನುವಂಥದ್ದು. ಸ್ವರ್ಣಗೌರಿ ಅಂತ ಹೇಳಿದರೆ ಚಿನ್ನದ ಗೌರಿ ಅಂತ ಹೇಳಿ ಚಿಂತನೆ ಅಂತ ಹೇಳಿದರೆ ಅದು ಅರಿಶಿನದಿಂದ ಮಾಡಿದಂಥದ್ದು. ಆದರೆ ಆ ಫಲ ಕೊಡುವಂಥದ್ದು ಸ್ವರ್ಣ ಖಚಿತವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ಹಾಗಾದರೆ ಹೇಗೆ ಈ ಪೂಜೆಯನ್ನು ಮಾಡೋದು? ಈ ಸ್ವರ್ಣಗೌರಿಯನ್ನು ದಕ್ಷಿಣಾಯನ ವರ್ಷ ಋತುಗಳಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿವಸ ಮಾಡುವಂತಹ ಈ ಒಂದು ವ್ರತ. 16 ಎಳೆಯ ದಾರಕ್ಕೆ 16 ಎಳೆ ದಾರ ಇರಬೇಕು, 16 ಗಂಟುಗಳಿರಬೇಕು ಅಂತೇಳಿ. 16 ಎಳೆ ದಾರ ಮತ್ತು 16 ಗಂಟುಗಳಿರಬೇಕು. ಆ ಧೋರಗ್ರಂಥಿ ಪೂಜೆ ಅಂತೇಳಿ ಹೇಳ್ತಾರೆ. ಆ 3 ಬಾರಿ ಆ ಮೊದಲು ಆಚಮನಾದಿಗಳನ್ನು ಮಾಡಿ, ದೇವತಾ ಸ್ಮರಣೆಗಳನ್ನು ಮಾಡಿ ಆ ಸ್ವರ್ಣಗೌರಿಯನ್ನು ಆಗ ಮೊದಲು ನಿರ್ವಿಘ್ನವಾಗಿ ಆಗುವಂಥ ಕಾರಣದಿಂದ ಅವರವರ ಕುಲದ ಗುರುಗಳನ್ನು, ಧರ್ಮಗುರುಗಳನ್ನು ಪ್ರಾರ್ಥನೆ ಮಾಡುವಂಥದ್ದು, ಮಹಾಗಣಪತಿ ಪೂಜೆಯನ್ನು ಮಾಡುವಂಥದ್ದು ನಿರ್ವಿಘ್ನವಾಗಿ ಆಗಬೇಕನ್ನುವಂಥ ಕಾಲದಿಂದ. ಹಾಗೆ ನಂತರದಲ್ಲಿ ವ್ರತದ ಆರಂಭಕ್ಕೋಸ್ಕರವಾಗಿ ವಿಶೇಷವಾಗಿ ದ್ವಾರಪಾಲ ಪೂಜೆಗಳನ್ನು ಮಾಡುವಂಥದ್ದು, ಹಾಗೆ ಧೋರಗ್ರಂಥಿ ಸ್ಥಾಪನಾದಿಗಳನ್ನು ಮಾಡುವಂಥದ್ದು. ಆ ನೂತನ ಧೋರಗ್ರಂಥಿ ಸ್ಥಾಪನೆ ಮಾಡುವಾಗ ಒಂದೊಂದು ಗಂಟಿಗೂ ಸಮೇತ ಒಂದೊಂದು ಮಂತ್ರಗಳಿಂದ ಆವಾಹನೆಯನ್ನು ಮಾಡಿ ಅದರಲ್ಲಿ ಅದಕ್ಕೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡುವಂಥದ್ದು, ಮಂಗಳದ್ರವ್ಯಾದಿಗಳನ್ನು ಅರ್ಪಣೆ ಮಾಡುವಂಥದ್ದು, ಅಂಗಪೂಜೆಯನ್ನು ಮಾಡುವಂಥದ್ದು, ಪುಷ್ಪ ಪೂಜೆಯನ್ನು ಮಾಡುವಂಥದ್ದು, ಪತ್ರ ಪೂಜೆಯನ್ನು ಮಾಡುವಂಥದ್ದು, ಹಾಗೆ ನವಶಕ್ತಿ ಪೂಜಾದಿಗಳನ್ನು ನಂತರದಲ್ಲಿ ಆವರಣ ಪೂಜೆಯನ್ನು ಮಾಡುವಂಥದ್ದು, ಧೂಪದೀಪ ನೈವೇದ್ಯಾದಿಗಳನ್ನು ಬ್ರಾಹ್ಮಣ ಪೂಜಾ, ಬ್ರಾಹ್ಮಣ ದಂಪತಿಗಳಿಗೆ ಒಂದು ಫಲತಾಂಬೂಲಗಳನ್ನು ಅರ್ಪಣೆ ಮಾಡಿ ನಂತರದಲ್ಲಿ ಇದರಲ್ಲಿ ವಿಶೇಷವಾಗಿ ಬೇರೆ ಪೂಜೆಗಳಲ್ಲಿ ಉಪಾಯನ ದಾನ ಅಂತೇಳಿ ಹೇಳ್ತಾರೆ. ಆದರೆ ಇದರಲ್ಲಿ ಶೂರ್ಪವಾಯನಂ ಅಂತ ಹೇಳಿ ಹೇಳಿದ್ದಾರೆ. ಅಂತ ಹೇಳಿದರೆ ಬಾಗಿನವನ್ನು ಕೊಡುವಂಥದ್ದು ಅಂತ ಹೇಳಿ, ಬಾಗಿನವನ್ನು ಕೊಟ್ಟು ಆ ಕಥೆಯನ್ನು ಓದುವಂಥದ್ದು. ಹಾಗೆ ಆ ಕಥೆ ಏನನ್ನು ನಮಗೆ ಹೇಳ್ತದೆ ಅಂತ ಕೇಳಿದರೆ, ಸ್ವರ್ಣಗೌರಿ ಕಥೆಯ ವ್ರತ ಅನ್ನುವಂಥದ್ದು ಎಲ್ಲಿಂದ ಶುರು ಆಯಿತು, ಆ ಕಥೆಯನ್ನು ಏಕೆ ಮಾಡಬೇಕು, ಈ ಇಷ್ಟು ಪೂಜೆಗಳನ್ನು ನಾವು ಒಂದು ಮಣ್ಣೆ ಕೆಲ ಹಿಂದಿನ ಕಾಲದಲ್ಲಿ ಅರಿಶಿನದಿಂದ ಗೌರಿಯನ್ನು ಮಾಡಿ ಅದರಲ್ಲಿ ಆವಾಹನೆಯನ್ನು ಮಾಡ್ತಾ ಇದ್ರು. ಇನ್ನು ಕೆಲವರು ಕಲಶದಲ್ಲಿ ಆವಾಹನೆ ಮಾಡುವಂಥ ಪದ್ಧತಿಗಳನ್ನು ಇಟ್ಟುಕೊಂಡಿದ್ದಾರೆ. ಏನಾದರೂ ತೊಂದರೆ ಇಲ್ಲ, ಅಥವಾ ಸ್ವರ್ಣಗೌರಿಯನ್ನು ಹೀಗೆ ಆರಾಧನೆ ಮಾಡಬೇಕು. ನಿಮ್ಮ ಕುಟುಂಬದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಆರಾಧನೆಗಳನ್ನು ಇಟ್ಟುಕೊಂಡಿದ್ದೀರೋ ಅದರಂತೆ ನೀವು ಮಾಡ್ತಾ ಬರಬೇಕು. ಹಾಗೆ ಅದರ ಕಥೆಯನ್ನು ನಾವು ನೋಡಲಾಗಿ ಈ ಕತೆ ಅನ್ನುವಂಥದ್ದು ಪ್ರಾರಂಭ ಆದಂಥದ್ದು ಸೂತಪುರಾಣಿಕರು ಶೌನಕಾದಿಗಳಿಗೆ ವರ್ಣನೆ ಮಾಡುವಂತಹ ಕಾಲ, ಮಹರ್ಷಿಗಳಿಗೆ ಹೇಳ್ತಾ ಇರ್ತಾರೆ. ಅದರಲ್ಲಿ ಈ ಸ್ವರ್ಣಗೌರಿ ಕಥೆಯನ್ನೇ ಹೇಳುವಂಥದ್ದು ಯಾಕೆ ಅಂತ ಕೇಳಿದರೆ, ಆ ಒಂದು ಕಥೆಯ ಆ ಒಂದು ವ್ರತದ ಚಿಂತನೆ ಯಾಕೆ ನಾವು ವ್ರತವನ್ನು ಕೇಳಬೇಕು ಅಂತ ಕೇಳಿದರೆ, ಕೆಲವರು ವ್ರತ ಮಾಡ್ತಿರ್ಬೇಕಾದ್ರೆ ಒಂದು ವರ್ಷ ಮಾಡ್ತಾರೆ, 2 ವರ್ಷ ಮಾಡ್ತಾರೆ, ಮೂರನೇ ವರ್ಷದಿಂದ ಏನು ಅದೇ ಮಾಮೂಲಿ ಮಾಡ್ದಂಗೆ ಮಾಡಬೇಕಲ್ಲ, ಯಾಕೆ ಮಾಡಬೇಕು ಅಂತೇಳಿ ಸುಮ್ಮನಾಗ್ಬಿಡ್ತಾರೆ. ಯಾಕೆ ಅಂತ ಕೇಳಿದರೆ ಆ ವ್ರತದ ಮಹತ್ವ ಅನ್ನುವಂಥದ್ದು ಅವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಏನು ಮಾಡ್ತಾರೆ ಕೇಳಿದರೆ, ವ್ರತವನ್ನು ಅವಹೇಳನ ಮಾಡೋದು, ಇದೆಲ್ಲ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಿಂದನೇ ವ್ರತಕಥೆ ಅನ್ನುವಂಥದ್ದನ್ನು ಇಟ್ಟಿರ್ತಾರೆ. ಆ ವ್ರತಕಥೆ ಏನು ಅನ್ನುವಂಥದ್ದು ಚಿಂತನೆ ಮಾಡಿದಾಗ ಸೂತಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಹೇಳುವಂತಹ ಕಾಲ, ಸಮಸ್ತ ದೇವತೆಗಳಿಂದಲೂ ಸಿದ್ಧ ಗಂಧರ್ವರಿಂದಲೂ ಸೇವಿಸಲ್ಪಡ್ತಿರ್ತಕ್ಕಂತಹ ಕೈಲಾಸ ಪರ್ವ ಶಿಖರದಲ್ಲಿ ಪಾರ್ವತಿ ಸಹಿತನಾಗಿ ಕೈಲಾಸ ಪರ್ವತದಲ್ಲಿ ಪಾರ್ವತಿಯೊಟ್ಟಿಗೆ ಸಿಂಹಾಸನದಲ್ಲಿ ಈಶ್ವರ ಕೂತಿರ್ತಾನೆ. ಪರಮೇಶ್ವರ ಷಣ್ಮುಖಸ್ವಾಮಿ ಈ ಪರಮೇಶ್ವರನ ಕೇಳುವಂತಹ ಕಾಲದಲ್ಲಿ ಕೇಳ್ತಾನೆ, ಲೋಕಕ್ಕೆ ಅನುಗ್ರಹ ಮಾಡಬೇಕನ್ನುವಂತಹ ಉದ್ದೇಶದಿಂದ ಒಂದು ವ್ರತವನ್ನು ಹೇಳಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಈಶ್ವರನು ಎಲೆ ಕುಮಾರಸ್ವಾಮಿಗೆ ಹೇಳ್ತಾನೆ, ಎಲೆ ಕುಮಾರಸ್ವಾಮಿಯೇ, ಸ್ವರ್ಣಗೌರಿ ವ್ರತವು ಜನರಿಗೆ ಸಕಲ ಸಂಪತ್ತುಗಳನ್ನು ಮಹಾಪುಣ್ಯವನ್ನು ಸಂಪಾದಿಸಿಕೊಡುವಂಥದ್ದು ಹಾಗೆ ಅಂತ ಹೇಳಿ ವ್ರತದ ಮಹಾತ್ಮೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಹೋಗ್ತಾನೆ. ಪೂರ್ವಕಾಲದಲ್ಲಿ ಸರಸ್ವತಿ ನದಿಯ ತೀರದಲ್ಲಿ ವಿಮಲಾಪುರಿ ಅನ್ನುವಂತಹ ಒಂದು ಪಟ್ಟಣ ಇರ್ತದೆ. ಆ ಪಟ್ಟಣದಲ್ಲಿ ಕುಬೇರರಿಗೆ ಸಮನಾಗಿರ್ತಕ್ಕಂತಹ ಚಂದ್ರಪ್ರಭ ಅನ್ನುವಂಥ ಅರಸನು ರಾಜ್ಯ ಪರಿಪಾಲನೆಯನ್ನು ಮಾಡ್ತಾ ಇರ್ತಾನೆ. ಆ ದೊರೆಗೆ ವಿಸ್ತಾರವಾಗಿರ್ತಕ್ಕಂತಹ ಕಣ್ಣುಗಳಿರ್ತದೆ, ಅಧಿಕವಾಗಿರ್ತಕ್ಕಂತಹ ಸೌಂದರ್ಯ ತುಂಬಿರುವಂತಹ ಇಬ್ಬರು ಪತ್ನಿಯರಿರ್ತಾರೆ. ಯಾರಿಗೆ? ರಾಜನಿಗೆ. ಆ ರಾಜ ಹಿರಿಯ ಪತ್ನಿಯಲ್ಲಿ ಅಧಿಕವಾಗಿರ್ತಕ್ಕಂತಹ ಅನುರಾಗಿ ಆಗಿರ್ತಾನೆ ಅಂತ ಹೇಳಿದರೆ ಹಿರಿಯ ಹೆಂಡತಿ ಮೇಲೆ ತುಂಬ ಪ್ರೀತಿ ಇರ್ತದೆ. ಆ ಅರಣ್ಯಕ್ಕೆ ಒಂದ್ಸಲ ಚಂದ್ರಪ್ರಭ ರಾಜ ಬೇಟೆ ಆಡಬೇಕು ಅನ್ನುವಂಥ ಕಾರಣದಿಂದ ಅರಣ್ಯಕ್ಕೆ ಹೋಗಿ ಅಲ್ಲಿ ಕಾಡಿನಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ಕಾಡು ಹಂದಿ, ಹುಲಿ, ಹಾಗೆ ಕಾಡೆಮ್ಮೆ, ಆನೆ ಮೊದಲಾಗಿರ್ತಕ್ಕಂಥ ಮೃಗಗಳನ್ನು ಬೇಟೆ ಆಡಲಿಕ್ಕೆ ಅಂತ ಹೇಳಿ ಹೊರಟು ಹೋಗ್ಬಿಡ್ತಾನೆ. ಸಂಚರಿಸುತ್ತಿರುವಂತಹ ಸಂದರ್ಭದಲ್ಲಿ ಬಾಯಾರಿಕೆ ಅವನಿಗೆ ಆಗ್ತದೆ. ಬೇಟೆ ಆಡುವಂಥದ್ದು ಅಕ್ಕಪಕ್ಕದಲ್ಲೆಲ್ಲೂ ಬೇಟೆ ಆಡೋದಿಲ್ಲ, ಕಾಡಿಗೆ ಸುಮಾರಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಆ ಸಂದರ್ಭದಲ್ಲಿ ಅವನಿಗೆ ಏನಾಗ್ತದೆ, ಬಾಯಾರಿಕೆ ಆಗ್ತದೆ. ದಣಿವನ್ನು ಆರಿಸ್ಕೊಳ್ಬೇಕನ್ನುವಂಥ ದೃಷ್ಟಿಯಿಂದ ಸರೋವರಗಳನ್ನು ಹುಡುಕ್ತಾ ಹೋಗ್ತಾನೆ. ಆ ಸರೋವರದಲ್ಲಿ ಅಪ್ಸರ ಸ್ತ್ರೀಯರಿಂದ ಅರಳಿದ ಬಿಳಿ ಕಮಲಗಳಿಂದಲೂ ಅಲಂಕೃತವಾಗಿರ್ತಕ್ಕಂತಹ ಪಕ್ಷಿಗಳಿಂದಲೂ ಒಪ್ಪಂತ ಒಂದು ಸರೋವರ ಹೋಗ್ತಾರೆ. ಅಲ್ಲೆಲ್ಲ ಅಪ್ಸರೆಯರೆಲ್ಲ ಸ್ನಾನ ಮಾಡ್ತಿರ್ತಾರೆ, ವಿಶೇಷವಾಗಿರ್ತಕ್ಕಂತಹ ಹಣ್ಣು ಹೂಗಳಿಂದ ತುಂಬಿರ್ತದೆ. ಆ ದೇವತಾ ಪೂಜೆಯನ್ನು ಆ ಇರುವಂಥ ಅಪ್ಸರೆಯರೆಲ್ಲ ಸೇರಿ ಒಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಪೂಜೆಯನ್ನು ಮಾಡುವಾಗ ಆ ರಾಜ ಅಲ್ಲಿಗೆ ಹೋಗ್ತಾನೆ. ಹೋಗ್ಬಿಟ್ಟು ನೀರನ್ನೆಲ್ಲ ಕುಡಿದು ಇವರು ಮಾಡುವಂಥ ಪೂಜೆಯನ್ನೆಲ್ಲ ಭಕ್ತಿಯಿಂದ ವೀಕ್ಷಣೆ ಮಾಡ್ತಾನೆ. ಆ ದೇವತಾ ಪೂಜೆ ಮಾಡುವಂಥ ದೀಕ್ಷಾಬದ್ಧ ಅಪ್ಸರ ಸ್ತ್ರೀಯರನ್ನು ಅವನೇ ಕೇಳ್ತಾನೆ ಅರಸನು ಹೋಗಿ, ನಾನು ಈ ಒಂದು ರಾಜ್ಯದ ರಾಜನಾಗಿದ್ದೇನೆ, ಎಲ್ಲ ಅಪ್ಸರ ಸ್ತ್ರೀ ನೀವು ಮಾಡ್ತಿರ್ತಕ್ಕಂತಹ ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ಆ ಅಪ್ಸರ ಸ್ತ್ರೀಯರು ಹೇಳ್ತಾರೆ, ನಾವು ಮಾಡ್ತಿರುವಂತಹ ಪೂಜೆ ಸ್ವರ್ಣಗೌರಿ ವ್ರತ. ಈ ವ್ರತವನ್ನು ಭಾದ್ರಪದ ಮಾಸದ ಶುದ್ಧ ತದಿಗೆಯಿಂದ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ರಾಜ ಕೇಳ್ತಾನೆ, ಇದನ್ನು ವ್ರತಾಚರಣೆಗಳನ್ನು ಹೇಗೆ ಮಾಡಬೇಕು? ಈ ವ್ರತವನ್ನು 16 ವರ್ಷಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡಬೇಕು, ಆದಿಯಲ್ಲಿ ಮಧ್ಯೆಯಲ್ಲಿ ಉದ್ಯಾಪನೆಯನ್ನು ಮಾಡಬೇಕು ಅಂತ ಹೇಳಿ ಆ ಅಪ್ಸರ ಸ್ತ್ರೀಯರಿಂದ ಆ ವ್ರತವನ್ನು ರಾಜ ತಿಳಿದುಕೊಳ್ತಾನೆ. ಹಾಗೆ ಷೋಡಶೋಪಚಾರ ಪೂಜಾದಿಗಳಿಂದ ಮಾಡಿದಂತಹ ಈ ದೋರಗ್ರಂಥಿ ಅಂತ ಹೇಳಿದರೆ 16 ಎಳೆ ಮತ್ತು 16 ಗಂಟುಗಳುಳ್ಳಂತಹ ಒಂದು ಗ್ರಂಥಿಯನ್ನು ಅಂತ ಹೇಳಿದರೆ ಆ ದಾರವನ್ನು ಪ್ರಸಾದ ರೂಪದಲ್ಲಿ ತೆಗೆದುಕೊಂಡು ಬರ್ತಾರೆ. ಹಾಗೆ ಎಲ್ಲರಿಗೂ ಬಂದ್ಬಿಟ್ಟು ಕೂಡ ದಾರವನ್ನು ಬಲಗೈಯಲ್ಲಿ ಇವನು ಧರಿಸಿಕೊಂಡು ಮನೆಯ ಹೆಂಡತಿ, ಇಬ್ಬರು ಹೆಂಡತಿರುತ್ತಾರೆ, ಅವರಿಗೂ ಸಮೇತ ಇದನ್ನು ನೀವು ಕಟ್ಕೊಳ್ಳಿ ಬಲಗೈಗೆ, ಇದರಿಂದ ಒಳ್ಳೆಯದಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಆದರೆ ಹಿರಿಯ ಹೆಂಡತಿ ಏನು ಮಾಡಿಬಿಡ್ತಾಳೆ ಕೇಳಿದರೆ, ಅತ್ಯಂತ ಕೋಪದಿಂದ ಗಂಡನ ಕೈಯಲ್ಲಿದ್ದಂಥ ವ್ರತದ ದಾರವನ್ನು ಕೈಯಿಂದ ಕಿತ್ತುಬಿಟ್ಟು ಮನೆಯ ಹೊರಗಡೆ ಇದ್ದ ಮನೆಯ ಹೊರಗಡೆ ಹಿಂಗೆ ಬಿಸಾಡಿ ಬಿಡ್ತಾಳೆ. ಆ ಬಿಸಾಡಿದ್ದು ಎಲ್ಲಿಗೆ ಹೋಗಿ ಬೀಳ್ತದೆ ಅಂತ ಕೇಳಿದರೆ ಒಂದು ಒಣಗಿದ ಗಿಡದ ಮೇಲೆ ಬಿದ್ದು ಬಿಡ್ತದೆ. ಆಮೇಲೆ ರಾಜನು, ನೀನು ಹೀಗೆ ಮಾಡೋದು ಸರಿಯಲ್ಲ, ಇದು ದೇವತಾ ಪೂಜೆ ಆದ್ದರಿಂದ ನೀನು ಹೀಗೆ ಮಾಡಿದರೆ ಮುಂದೆ ತೊಂದರೆ ಆಗ್ತದೆ ಅಂತ ಎಷ್ಟು ಹೇಳಿದ್ರು ಕೇಳದಲ್ಲ, ಅದನ್ನು ಕಿತ್ತು ಬಿಸಾಡಿ ಬಿಡ್ತಾಳೆ. ಆ ದಾರ ಬಿದ್ದಂಥ ಯಾವ ಒಣಗಿದಂಥ ಮರ ಉಂಟು, ಆ ಒಂದು ದೋರಗ್ರಂಥಿ ಬಿದ್ದಂಥ ಕಾರಣದಿಂದ ಅದು ಮತ್ತೆ ಚಿಗುರೊಡಿಲಿಕ್ಕೆ ಶುರು ಆಗ್ತದೆ, ಮತ್ತೆ ಅದರಲ್ಲಿ ಹೂವು ಹಣ್ಣುಗಳೆಲ್ಲ ಬರಲಿಕ್ಕೆ ಶುರು ಆಗ್ತದೆ. ಹಾಗೆ ನಂತರದಲ್ಲಿ ಎರಡನೇ ಕಿರಿಯ ಹೆಂಡತಿ ಏನು ಮಾಡ್ತಾಳೆ, ಆ ದಾರವನ್ನು ಕೈಯಲ್ಲಿ ಕಟ್ಟಿಕೊಂಡು ಕೈಯೆಲ್ಲ ಕಟ್ಟಿಕೊಂಡು ವಿಶೇಷವಾಗಿ ಅದನ್ನು ಭಕ್ತಿಗಳಿಂದ ಮತ್ತೆ ಪೂಜೆಯನ್ನು ಎಲ್ಲ ಪುನಸ್ಕಾರಾದಿಗಳನ್ನೆಲ್ಲ ಮತ್ತೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಹಾಗಾಗಿ ಗಂಡನಿಗೇನಾಗ್ತದೆ, ಹಿರಿಯ ಹೆಂಡತಿ ಮೇಲೆ ಕಮ್ಮಿ ಆಗ್ತದೆ ಪ್ರೀತಿ, ಕಿರಿಯ ಹೆಂಡತಿ ಮೇಲೆ ಅಭಿಮಾನ ಹೆಚ್ಚಾಗ್ತದೆ. ಯಾಕೆ ಅಂತ ಕೇಳಿದ್ರೆ ತಾನು ಕೊಟ್ಟಂತಹ ದಾರವನ್ನು ಇವಳು ಶ್ರದ್ಧಾಭಕ್ತಿಯುತಳಾಗಿ ನನ್ನ ಮಾತನ್ನು ಪಾಲನೆ ಮಾಡಿದ್ದಾಳೆ ಅನ್ನುವಂಥ ಕಾರಣದಿಂದ. ಹಾಗೆ ಸುಖದ ಆಮೇಲೆ ಆ ಕಿರಿಯ ಹೆಂಡತಿ ಅತಿಯಾಗಿರ್ತಕ್ಕಂಥ ಸುಖವನ್ನು ಅನುಭವಿಸ್ತಾಳೆ. ಹಾಗೆ ಹೆಂಡತಿ, ಮೊದಲನೇ ಹೆಂಡತಿ ವ್ರತದ ಆಚರಣೆಯನ್ನ ಲೋಪ ಮಾಡಿದಂಥ ಕಾರಣದಿಂದ ರಾಜನಿಂದ ನಿರಾಕರಿಸಲ್ಪಟ್ಟ, ನೀನು ಬೇಡ, ನೀನು ಇದು ಮಾಡ ಅಂತ ಹೇಳಿ. ಆಗೇನು ಮಾಡ್ತಾಳೆ, ಋಷ್ಯಾಶ್ರಮಗಳಿಗೆ ಹೋಗ್ತಾಳೆ. ಋಷಿಗಳ ಆಶ್ರಮ, ಋಷ್ಯಾಶ್ರಮ. ಆ ಋಷಿಗಳ ಆಶ್ರಮಕ್ಕೆ ಹೋದಾಗ ಏನು ಮಾಡ್ತಾರೆ, ಋಷಿಗಳೆಲ್ಲ ತ್ಯಜಿಸ್ತಾರೆ, ನೀನು ದೇವತೆಯ ಪೂಜೆಯನ್ನು ನೀನು ನಿರಾಕರಿಸಿದ್ದೀಯಾ, ನೀನು ಇಲ್ಲಿರ್ಲಿಕ್ಕೆ ಅಯೋಗ್ಯಳು, ನೀ ಇಲ್ಲಿಂದ ಹೋಗ್ಬಿಡು ಅಂತ ಹೇಳ್ತಾಳೆ. ಮತ್ತೆ ದುಃಖದಿಂದ ಮಹಾಪಾಪಿಷ್ಟಳು ಅಂತೆಲ್ಲ ನಿಂದನೆಗಳನ್ನು ಮಾಡಿದ್ರ ಮೇಲೆ ನಮ್ಮ ಆಶ್ರಮಗಳಿಗೆ ಬರಬೇಡ ಅಂತ ಹೇಳಿ ಕಳಿಸಿ ಬಿಡ್ತಾಳೆ. ಕಳಿಸಿದಾಗ ಕಾಡಿನಲ್ಲಿ ಮತ್ತೆ ಹಾಗೆ ಸಂಚಾರ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಗಣಪತಿಯನ್ನು ನೋಡ್ತಾಳೆ, ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾಳೆ. ಹಾಗೆ ದರ್ಶನಾಪೇಕ್ಷೆ ಇದ್ರು ಮತ್ತೆ ಗೌರಿಯನ್ನು ನೋಡ್ತಾಳೆ, ಗೌರಿಯನ್ನು ಪ್ರಾರ್ಥನೆ ಮಾಡ್ತಾಳೆ, ವರಲಕ್ಷ್ಮಿಯನ್ನು ನೋಡ್ತಾಳೆ, ವರಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾಳೆ. ಆದರೆ ಯಾರೂ ಸಮೇತ ಇವಳಿಗೆ ಸಹಾಯವನ್ನು ಮಾಡೋದಿಲ್ಲ. ಆದರೆ ಕೊನೆಯಲ್ಲಿ ಹೋಗ್ತಾ ತುಂಬ ದುಃಖಿತಳಾಗಿರುವಂಥ ಕಾಲದಲ್ಲಿ ರಾಣಿ ಸ್ವರ್ಣದೇವಿಯನ್ನು ನೋಡ್ತಾಳೆ. ಆ ಸ್ವರ್ಣ ಗೌರಿಯನ್ನು ಹೋಗ್ತಿರುವಂಥ ಕಾಲದಲ್ಲಿ ವಿಶೇಷವಾಗಿ ಸ್ವರ್ಣಗೌರಿಯನ್ನು ನೋಡಿದಾಗ ಅವಳಲ್ಲಿ ಅತಿಯಾಗಿರ್ತಕ್ಕಂಥ ಭಕ್ತಿ, ಅವಳ ಪಾಪ ಎಲ್ಲ ಅನ್ನುವಂಥದ್ದೆಲ್ಲ ಅವಳಿಗೆ ತಿಳಿತದೆ. ಆ ತಿಳಿದಂಥ ಸಂದರ್ಭದಲ್ಲಿ ಏನು ಮಾಡ್ತಾಳೆ, ಅವಳನ್ನು ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ತಾಳೆ, ನಾನು ಮಾಡಿದಂಥ ತಪ್ಪುಗಳನ್ನು ಮನ್ನಿಸಬೇಕು. ಆ ಮನ್ನಿಸಿ ಏನು ಮಾಡಬೇಕು ಅಂತ ಕೇಳಿದ್ರೆ, ನನಗೆ ಬುದ್ಧಿ ಇರಲಿಲ್ಲ, ಆದ ಕಾರಣದಿಂದ ನಾನು ಹೀಗೆಲ್ಲ ಮಾಡಿದ್ದೇನೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂಥ ರೀತಿ. ಆಮೇಲೆ ಆ ದೇವಿ ಏನು ಮಾಡ್ತಾಳೆ, ಅವಳ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡಿ ಅವಳಿಗೆ ದಂಡ ಪ್ರಣಾಮಾದಿಗಳನ್ನೆಲ್ಲ ದೇವರಿಗೆ ರಾಣಿಯಾದವಳು ಸಮರ್ಪಣೆ ಮಾಡ್ತಾಳೆ. ಅದರಿಂದ ಸಂತುಷ್ಟಳಾಗಿ ರಾಜಪತ್ನಿಗೆ ಸೌಭಾಗ್ಯ ಮತ್ತೆ ಆ ಪೂರ್ವಧನವನ್ನೆಲ್ಲ ಅವಳಿಗೆ ಅನುಗ್ರಹಿಸಿ, ಪೂರ್ವದಲ್ಲಿ ಯಾವ ರೀತಿ ಎಲ್ಲ ಇತ್ತೋ ಅದನ್ನೇ ಅನುಗ್ರಹ ಮಾಡ್ತಾಳೆ ರಾಜಪತ್ನಿ. ಈ ಕೆಲಸಗಳನ್ನು ಮಾಡಿದ್ರಿಂದ ಏನಾಗ್ತದೆ ಅಂತ ಕೇಳಿದರೆ ಅತಿಯಾಗಿರ್ತಕ್ಕಂಥ ಸುಖಗಳನ್ನು ಹೊಂದಿದ್ಲು ಅಂತೇಳಿ. ಇಲ್ಲಿ ತಿಳಿಯುವಂಥ ಕೆಲಸ ಏನು ಅಂತ ಕೇಳಿದರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದಕ್ಕೂ ಸಮೇತ ಆಧಾರ ಅನ್ನುವಂಥದ್ದಿದೆ. ಈ ಸ್ವರ್ಣಗೌರಿ ಅನ್ನುವಂಥದ್ದು ಏನಾಗ್ತದೆ ಅಂತ ಕೇಳಿದರೆ, ಆ ನಮ್ಮ ಕುಟುಂಬದಲ್ಲಿ ಆರಾಧನೆ ಮಾಡ್ಕೊಂಡು ಬಂದು ಅದನ್ನು ಆರಾಧನೆ ಮಾಡಲಿಲ್ಲ, ದೇವತಾ ಅವಹೇಳನ, ಯಾರೇ ಆದರೂ ಅಷ್ಟೇ ದೇವತಾ ಅವಹೇಳನ ಅನ್ನುವಂಥದ್ದು ಮಾಡಿದಾಗ ಅವರಿಗೆ ಆ ಸಂದರ್ಭಕ್ಕೆ ತಕ್ಕ ಪ್ರಾಯಶ್ಚಿತವನ್ನು ಮಾಡಿ ಮತ್ತೆ ಅನುಗ್ರಹಕಾರಕಳಾಗಿ ನಿಲ್ತಾರೆ. ಹಾಗೆ ಈ ಪೂಜೆಯನ್ನಾದರೆ ಮಾಡುವಂಥದ್ದು ಹೇಗೆ? ಮೊದಲು ಕಲಶವನ್ನಿಟ್ಟು ಕೆಳಗಡೆ ಆ ಅಷ್ಟದಳವನ್ನು ಹಾಕಬೇಕು, ರಂಗವಲ್ಲಿಯನ್ನು ಹಾಕಬೇಕು. ರಂಗವಲ್ಲಿಯನ್ನು ಹಾಕಿ ಬಾಳೆ ಎಲೆಯನ್ನು ಅಥವಾ ಬೆಳ್ಳಿಯ ತಟ್ಟೆಯನ್ನು ಇಟ್ಟು ಅಕ್ಕಿಯನ್ನು, ತಂಡುಲಾದಿಗಳನ್ನು ಅಕ್ಕಿಯನ್ನು ಇಟ್ಟು ಅದರಲ್ಲಿ ವಿಶೇಷವಾಗಿರ್ತಕ್ಕಂತಹ ದ್ರವ್ಯಗಳನ್ನು ಹಾಕುವಂಥದ್ದು. ನಂತರದಲ್ಲಿ ಕಲಶಾದಿಗಳನ್ನು ಇಟ್ಟು ಅದರಲ್ಲಿ ಮಂಗಳಕರವಾಗಿರ್ತಕ್ಕಂಥ ವಸ್ತುಗಳನ್ನು ಹಾಕುವಂಥದ್ದು, ಹೂವು, ಅಕ್ಷತೆ, ಅರಿಶಿನ, ಕುಂಕುಮ, ಹಾಗೆ ನಂತರದಲ್ಲಿ ದರ್ಬೆಗಳನ್ನು, ಹಾಗೆ ಪುಣ್ಯಸ್ಥಳದ ಮೃತ್ತಿಕೆಗಳನ್ನು ಹಾಕುವಂಥದ್ದು ಹಿಂದಿನ ಕಾಲದಲ್ಲಿತ್ತು. ಹಾಗೆ ಪಂಚಪಲ್ಲವಹ ಅಂತ ಹೇಳಿದರೆ ಆ ಐದು ಶುಭವಾಗಿರ್ತಕ್ಕಂತಹ ತೊಗಟೆಗಳಲ್ಲಿ ಯಾವುದಾದ ಆ ತೊಗಟೆಗಳನ್ನು ಅದರೊಳಗಡೆ ಹಾಕಿ ಕಾಯನ್ನು ಇಟ್ಟು ಅದರಲ್ಲಿ ಆವಾಹನೆ ಮಾಡುವಂಥದ್ದು ಒಂದು ಭಾಗ. ಆದರೆ ಇನ್ನು ಕೆಲವೊಂದು ಭಾಗಗಳಲ್ಲಿ ಅರಿಶಿನದಿಂದ ಗೌರಿಯನ್ನು ಮಾಡಿ ಆ ಗೌರಿಗೆ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ಆ ದೇವಿಗೆ ವಿಶೇಷವಾಗಿ ಪೂಜೆಗಳನ್ನು ಅಂತ ಹೇಳಿದರೆ, ನಾನು ಹಿಂದೆ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಮಾಡಬಹುದು ಅಂತಲ್ಲಿ. ಅದರಲ್ಲಿ ಐದು ರೀತಿಯಾಗಿರ್ತಕ್ಕಂಥ ಪಂಚೋಪಚಾರ, ಐದು ರೀತಿಯಾಗಿರ್ತಕ್ಕಂಥ ಪೂಜೆಗಳು, ಷೋಡಶ ಉಪಚಾರ ಪೂಜೆಗಳು, ಇನ್ನು ಹಲವಾರು ರೀತಿಯಾಗಿರ್ತಕ್ಕಂಥ ಪೂಜೆಗಳನ್ನು ಹೇಳಿದ್ದಾರೆ. ಏನು ಇದರ ಅರ್ಥ ಅಂತ ಕೇಳಿದ್ರೆ, ದೇವರನ್ನ ಅಷ್ಟು ರೀತಿಯಾಗಿ ಅರ್ಚನೆ ಮಾಡುವಂಥದ್ದು. ಪಂಚೋಪಚಾರ ಅಂತ ಕೇಳಿದ್ರೆ ಲಂಪ್ರತಿವ್ಯಾದ ಪಂಚೋಪಚಾರಗಳು, ಗಂಧ, ಧೂಪ, ದೀಪ, ಹಾಗೆ ಅಕ್ಷತೆ, ಮನಸ್ಸಿನಲ್ಲಿ ದೇವರನ್ನ ಅರ್ಚನೆ ಮಾಡುವಂಥದ್ದು. ಷೋಡಶೋಪಚಾರ ಅಂತ ಹೇಳಿದ್ರೆ ಆ ದೇವರಿಗೆ ಅಭಿಷೇಕಾದಿಗಳನ್ನು, ಹಾಗೆ ದೇವರ ಅಂಗಪೂಜೆಗಳನ್ನು. ಅಂಗಪೂಜೆ ಅಂತ ಹೇಳಿದ್ರೆ ದೇವರ ಒಂದೊಂದು ಅಂಗಕ್ಕೂ ಒಂದೊಂದು ಹೆಸರನ್ನು ಹೇಳಿದ್ದಾರೆ ಶಾಸ್ತ್ರಕಾರರು. ಆ ಶಾಸ್ತ್ರಕಾರರು ಹೇಳಿದಂತಹ ಅಂಗಪೂಜೆಯನ್ನು ಮಾಡಿ ನಂತರದಲ್ಲಿ ಆ ಒಂದು ಪೂಜೆಗೆ ಬೇಕಾಗಿರುವಂಥ ಪುಷ್ಪಾದಿಗಳನ್ನು ಹೇಳಿದ್ದಾರೆ, ಅದಕ್ಕೆ ಬೇಕಾಗಿರುವಂಥ ಪತ್ರ ಪೂಜೆಗಳನ್ನು ಹೇಳಿದ್ದಾರೆ. ಆ ಎಲ್ಲ ಪೂಜೆಗಳನ್ನು ಮಾಡುವಂಥದ್ದೇನಕ್ಕೆ ಅಂತ ಕೇಳಿದರೆ ದೇವರನ್ನು ಸಂತುಷ್ಟಗೊಳಿಸಲಿಕ್ಕೆ. ಈಗ ನನಗೆ ಸಿಂಚನ ಅವರಿಂದ ಒಂದು ಕೆಲಸ ಆಗಬೇಕಂತ ಆದರೆ ಏನು ಮಾಡ್ತೇನೆ, ಹೋಗಿ ಅಲ್ಲೊಂದು ಕೆಲಸ ಮಾಡಿಕೊಡ್ರಿ ಅಂತ ಹೇಳಿದರೆ ಈಗ ಅವ್ರೇನು ಭಟ್ರದ್ದು ಇದರಲ್ಲಿ ದೌಲತ್ತಲ್ಲಿ ಹೇಳ್ತಾರೆ, ನಾನು ಮಾಡೋದಿಲ್ಲ ಅಂತ ಹೇಳಿ ನೀವು ಚಿಂತನೆ ಮಾಡ್ತೀರಾ. ಅದೇ ನಿಮ್ಮನ್ನು ಪರಿಪರಿಯಾಗಿ ಹೊಗಳ್ತಾ ಬಂದರೆ, ನಿಮ್ಮ ಎಲ್ಲ ದೇಹದ ಅಂಗಗಳನ್ನು ಸುಂದರವಾಗಿರ್ತಕ್ಕಂಥ ವಸ್ತುಗಳಿಗೆ ಹೋಲಿಸಿ ಉಪಮೇಯ ಮಾಡಿದಾಗ ಏನಾಗ್ತದೆ, ಯಾವ ಕೆಲಸ ಬೇಕಾದರೂ ನಮಗೆ ಆಗ್ತದೆ ಅಂತ ಹೇಳಿ. ಹಾಗೆ ದೇವರನ್ನು ನಾವು ಎಷ್ಟು ಸ್ತುತಿಸ್ತೇವೆ, ಸ್ತುತಿಸುವಂಥದ್ದು ಹೊಗಳುವಂಥದ್ದು ಎರಡು ಬಂತು ಇಲ್ಲಿ. ಒಂದು ದೇವರ ನಾಮಗಳಿಂದ ಅರ್ಚನೆ ಮಾಡುವಂಥ ಸ್ವರ್ಣಗೌರ್ಯೇ ನಮಃ ಮಲ್ಲಿಕಾಪುತ್ರಂ ಸಮರ್ಪಯಾಮಿ, ಅದು ಅವಳಿಗೆ ಪ್ರಿಯವಾಗಿರುವಂಥದ್ದು ಹೌದು. ಇಲ್ಲಿ ಆ ದೇವಿಯ ಹೆಸರು ಹೌದು. ಟೋಟಲಿ ಅಂತ ಕೇಳಿದರೆ ದೇವರನ್ನು ತೃಪ್ತಿಪಡಿಸುವಂಥದ್ದು. ಈ ಕೆಲಸಗಳನ್ನು ಮಾಡುವಂಥದ್ರಿಂದ ಏನಾಗ್ತದೆ ಅಂತ ಕೇಳಿದರೆ ಆ ಸ್ವರ್ಣಗೌರಿ ಅನ್ನುವಂಥದ್ದು ನಮಗೆ ಅನುಗ್ರಹಕಾರಕಳಾಗಿ ಹೋಗ್ತಾಳೆ. ಇದರಿಂದ ಏನಾಗ್ತದೆ, ಮತ್ತೆ ಗಣಪತಿಯ ಅನುಗ್ರಹ ಯಾಕೆ ಅಂತ ಕೇಳಿದರೆ ಆ ಗಣಪತಿಯನ್ನ ಮೊದಲು ಸಿಕ್ಕಿದ್ಯಾರು ನಮಗೆ? ಸ್ವರ್ಣಗೌರಿಗೆ ಗಣಪತಿಯೇ ಸಿಕ್ಕಿದ್ದು. ಗಣಪತಿ ಏನು ಮಾಡ್ತಾಳೆ, ಹಾ ನೀನು ಅದು ದೇವರನ್ನ ಆರಾಧನೆ ಮಾಡು ಅಂತ ಹೋಗಿ ಬಿಡ್ತಾ. ಆ ಸ್ವರ್ಣಗೌರಿಯನ್ನ ಆ ನಂತರದಲ್ಲಿ ಗಣಪತಿಯನ್ನ ಆರಾಧನೆ ಮಾಡಿ ನಂತರ ಮಗನನ್ನು ಆರಾಧನೆ ಮಾಡುವಂಥದ್ದು ಅಂತ ಹೇಳಿ ಅನಾದಿ ಕಾಲದಿಂದ ಬಂದಂಥದ್ದು. ಹಾಗಾಗಿ ಆ ದೇವಿಯನ್ನ ನಂತರದಲ್ಲಿ ಯಾವುದು ಶೂರ್ಪವಾಯನ ಅಂತ ಹೇಳಿ ನಾವೆಲ್ಲ ನೋಡಿರ್ಬೋದು, 16 ರೀತಿಯಾಗಿರ್ತಕ್ಕಂತಹ ಭಕ್ಷ್ಯಗಳನ್ನು ಮಾಡುವಂಥದ್ದು. ಆಮೇಲೆ ಈ ಎಂತ ಹೇಳ್ತೀರ ನೀವು ಅದಕ್ಕೆ, ಬಾಗಿನ ಕೊಡುವಂಥದ್ದು, ಮರದ ಬಾಗಿನದ ಒಳಗಡೆ ಮಂಗಳಕರವಾಗಿರ್ತಕ್ಕಂಥ ವಸ್ತುಗಳನ್ನಿಡುವಂಥದ್ದು, ಅಕ್ಕಿ, ಕಾಯಿ, ತೆಂಗಿನಕಾಯಿ, ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಅಲಂಕಾರಿಕ ವಸ್ತುಗಳು, ಅದಾದ ನಂತರದಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ರವಕೆ ಕಣಗಳಾಗಿರ್ಬೋದು, ವಸ್ತ್ರಾದಿಗಳಾಗಿರಬಹುದು, ಧಾನ್ಯಾದಿಗಳಾಗಿರ್ಬೋದು. ವಿಶೇಷವಾಗಿ ಇಲ್ಲಿ ಹೇಳುವಂಥದ್ದು ಅಲಂಕಾರಿಕ ವಸ್ತುಗಳು. ಇವತ್ತಿನ ಕಾಲದಲ್ಲಿ ಏನೇನು ಬಂದ್ಬಿಟ್ಟಿದೆ ಅಂತ ಕೇಳಿದ್ರೆ ಲಿಪ್ಸ್ಟಿಕ್ಕು, ನೈಲ್ ಪಾಲಿಶು ಇವೆಲ್ಲವನ್ನ ಕೊಡ್ತಾರೆ. ಆದರೆ ಶಾಸ್ತ್ರದಲ್ಲಿ ಹೇಳಿರುವಂಥದ್ದೇನು ಅಂತ ಕೇಳಿದರೆ ಅರಿಶಿನ, ಕುಂಕುಮ, ಕಜ್ಜಲ ಅಂತ ಹೇಳಿದರೆ ಕಾಡಿಗೆ, ಆಮೇಲೆ ಕಜ್ಜಲ ಆದ್ರ ಮೇಲೆ ಈ ಬಳೆಯನ್ನು, ಇವೆಲ್ಲವನ್ನ ಕೊಡುವಂಥದ್ದು.
ಕಾಡಿಗೆ.
ಅದನ್ನು ಮುಚ್ಚಿ ಕೊಡುವಂಥದ್ದು ಏನಕ್ಕೆ ಅಂತ ಕೇಳಿದ್ರೆ ಹೆಣ್ಣುಮಕ್ಕಳು ತಮ್ಮ ಅಲಂಕಾರಿಕ ವಸ್ತುಗಳನ್ನು ಯಾರಿಗೂ ತೋರಿಸೋದೇ ಇಲ್ಲ. ಆ ಕಾರಣದಿಂದ ಅವೆಲ್ಲವನ್ನ ಮುಚ್ಚಿ ಅದು ದೇವರಿಗೂ ಪ್ರೀತ್ಯರ್ಥವಾಗ್ತದೆ. ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿಗೆ ಕೊಡೋದು ಅಂತ ಹೇಳಿ ಅದನ್ನು ಗಂಡು ಮಕ್ಕಳು ಯಾರು ಇದು ಬಾಗ್ನ ಕೊಡೋದಿಲ್ಲ. ಹಾಗಾಗಿ ಅದನ್ನು ಅವರಿಗೆ ಕೊಟ್ಟಾಗ ಏನಾಗ್ತಾರೆ ಅಂತ ಕೇಳಿದರೆ ಆ ಸ್ವರೂಪದಲ್ಲಿ ಕೊನೆಗೆ ನಾವು ಆವಾಹನೆ ಮಾಡುವಾಗಲೂ ಅಷ್ಟೇ ಒಂದು ಸುಮಂಗಲಿಯರನ್ನ ಕರೆದು ಸ್ವರ್ಣಗೌರಿ ಸ್ವರೂಪಾಯ ಆವಾಹಯಾಮಿ ಅಂತ ಹೇಳಿ ಅವ್ರ ಮೇಲೆ ಅಕ್ಷತ ಕಾಳನ್ನು ಹಾಕುವಂಥದ್ದು. ಯಾವುದು ಈ ಶೂರ್ಪವಾಯನ ದಾನ ಮಾಡುವಾಗ ಅವರ ಮೇಲೆ ಅಕ್ಷತ ಕಾಳು ಹಾಕುವಂಥದ್ದು ಹೇಗೆ ಅಂತ ಕೇಳಿದರೆ ಸ್ವರ್ಣಗೌರಿ ಸ್ವರೂಪಾಯ ಅಂತ ಹೇಳಿದರೆ ಇದರ ಭಾವಾರ್ಥ ಏನು ಅಂತ ಯಾಕೆ ಕೊಡೋದು ಅಂತ ಕೇಳಿದರೆ ಆ ಸ್ವರ್ಣಗೌರಿ ಅನ್ನುವಂಥವಳು ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮ ಬಾಗಿನವನ್ನು ಸ್ವೀಕರಣೆ ಮಾಡ್ತಾಳೆ ಅಂತ ಹೇಳಿ, ನಮಗೆ ಅನುಗ್ರಹವನ್ನು ಮಾಡ್ತಾಳೆ ಅಂತ ಹೇಳಿ. ಹಾಗಾಗಿ ಈ ಕಾಲಘಟ್ಟದಲ್ಲಿ ಏನು ಅಂತ ಕೇಳಿದರೆ ಈ ಎಲ್ಲ ಕೆಲಸಗಳನ್ನು ಈ ಗೌರಿ ವ್ರತ ಮಾಡುವಂತಹ ಸಂದರ್ಭಗಳಲ್ಲಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ.
ಖಂಡಿತ ಗುರುಜಿ. ಇನ್ನು ಈ ವ್ರತವನ್ನ ಯಾರು ಮಾಡಬೇಕು, ಯಾಕೆ ಅಂತ?
ಇಲ್ಲಿ ಮದುವೆ ಆದಂಥ ಹೆಣ್ಣು ಮಕ್ಕಳು ಎಲ್ಲರೂ ಈ ವ್ರತವನ್ನು ಮಾಡಲೇಬೇಕು. ಯಾಕೆ ಅಂತ ಕೇಳಿದರೆ ಈಗ ಹೇಗೆ ಅಣ್ಣ ತಮ್ಮದಿಕ್ಕಳ ಮದುವೆಯಲ್ಲಿ ಈಗ ಆರತಿ ಎತ್ತೋದು ಗಂಡು ಮಕ್ಳು ಎತ್ತಲಿಕ್ಕೆ ಆಗೋದಿಲ್ಲ, ಹೆಣ್ಮಕ್ಳೇ ಬೇಕು. ಯಾಕಂದ್ರೆ ಅದೆಲ್ಲ ಅವ್ರದ್ದು, ಇದೆಲ್ಲ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಅಂತ ಏನೇ ಹೇಳ್ತಾರೆ. ಇದು ಸ್ವರ್ಣಗೌರಿಯು ಅಷ್ಟೇ ವಿಶೇಷವಾಗಿ ಸ್ತ್ರೀಯರಿಗೆ ಹೇಳಿದಂಥದ್ದು. ಯಾಕೆ ಅಂತ ಕೇಳಿದರೆ ಇದರ ವಿಷಯಗಳಲ್ಲಿ ಈ ಹಿಂದೆ ರಾಜ ಹೇಳಿದಂತೆ ರಾಜ ಮಾಡ್ತಿದ್ದಂಥವ್ರು ಯಾರು? ಈ ಸರೋವರದ ಸುತ್ತಲೂ ಇಂದ್ರನ ಜಾಗದಲ್ಲಿ, ಇಂದ್ರನ ಒಂದು ಆಡಳಿತದಲ್ಲಿ, ಇಂದ್ರನ ಲೋಕದಲ್ಲಿ, ಇಂದ್ರನ ಅಧೀನದಲ್ಲಿ ಇರುವಂಥವ್ರು ಯಾರು ಅಂತ ಕೇಳಿದರೆ ಅಪ್ಸರೆಯರು ಅಂತ ಹೇಳಿ. ಆ ಅಪ್ಸರೆಯರೇ ಭೂಲೋಕಕ್ಕೆ ಬಂದು ಆ ನದಿಗಳ ಹತ್ರ ಎಲ್ಲ ಅಲ್ಲಿ ಸಿಗುವಂಥ ವಸ್ತುಗಳನ್ನೆಲ್ಲ ಸೇರಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ಆ ರಾಜ ಬರುವುದಲ್ಲಿಗೆ, ರಾಜ ಬಂದು ಏನು ಮಾಡ್ತಾ ಇದ್ದೀರಿ ನೀವು, ಸುಂದರವಾಗಿರ್ತಕ್ಕಂಥ ಸ್ತ್ರೀಯರು ಇಲ್ಲಿ ಕುಳಿತುಕೊಂಡು ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರಿ ಅಂತೆಲ್ಲ ಕೇಳಿ ಅವರಿಂದ ವ್ರತವಿಧಾನವನ್ನು ತಿಳ್ಕೊಂಡು ಹೋದಂಥದ್ದು. ಹಾಗೆ ದೇವಾನುದೇವತೆಗಳೇ ಈ ಪೂಜಾದಿಗಳನ್ನು, ಸ್ವರ್ಣಗೌರಿಯ ಪೂಜೆಯನ್ನು ಮಾಡಿದ್ದಾರೆ ಅಂತಾದಾಗ ಇದೆಲ್ಲ ನಮಗೆ ವರ್ಷಕ್ಕೊಂದ್ಸಲಿ ಬರುವಂತಹ ರಿಚಾರ್ಜ್ ಅಂತ ಹೇಳಿದರೆ ಈ ಕಾಲಘಟ್ಟದಲ್ಲಿ ಈ ಪದ ಬಳಸಬಾರ್ದು. ಈ ಕಾಲಘಟ್ಟದಲ್ಲಿ ಬಳಸೋದೇನು ಅಂತ ಕೇಳಿದ್ರೆ ಹೆಣ್ಮಕ್ಳಿಗೆ ಇದೆಲ್ಲ ಈ ವರ್ಷಾವಧಿ ಹಬ್ಬಗಳು ಮಾಡೋದ್ರಿಂದ ಏನಾಗ್ತದೆ, ಅವರಲ್ಲಿರುವಂಥ ಚೈತನ್ಯ ಅನ್ನುವಂಥದ್ದು ಹೆಚ್ಚಾಗ್ತದೆ, ಅವರ ಕುಂಡಲಿನಿ ಶಕ್ತಿ ಅನ್ನುವಂಥದ್ದು ಜಾಗೃತವಾಗ್ತದೆ. ಆಗ ಅವರಲ್ಲೇನು ಅಂತ ಕೇಳಿದರೆ ಸೌಂದರ್ಯಕ್ಕೆ ಬೇಕಾಗಿರ್ತಕ್ಕಂಥ ಪ್ರಜ್ಞೆ ಬರುವಂಥದ್ದು ಅಥವಾ ಅವರ ಮುಖದಲ್ಲಿ ಇರುವಂತಹ ತೇಜಸ್ಸನ್ನುವಂಥದ್ದು ಹೆಚ್ಚಾಗುವಂಥದ್ದು. ಈ ಕಾಲಘಟ್ಟದಲ್ಲಿ ಸ್ವರ್ಣಗೌರಿಯನ್ನು ಆರಾಧನೆ ಮಾಡಿದಾಗ ಏನಾಗ್ತದೆ ಕೇಳಿದರೆ ಅವೆಲ್ಲವೂ ಆ ಸ್ತ್ರೀಗೆ ಪ್ರಾಪ್ತವಾಗ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕು.
ಖಂಡಿತ ಗುರುಜಿ. ಇನ್ನು ದೇವಿಗೆ ಪ್ರಿಯವಾದ ನೈವೇದ್ಯಗಳು ಯಾವುವು ಅಂತ?
ದೇವಿಗೆ ಪ್ರಿಯವಾಗಿರುವಂಥದ್ದು 16 ರೀತಿಯಾಗಿರ್ತಕ್ಕಂಥ ನೈವೇದ್ಯಾದಿಗಳನ್ನು ಮಾಡಬೇಕು. 16 ರೀತಿಯಾಗಿರ್ತಕ್ಕಂಥ ನೈವೇದ್ಯಾದಿಗಳು ಯಾವ್ದು? ಆ ದೇವಿಗೆ ನೆನೆಸಿದಂತಹ ನೈವೇದ್ಯಾದಿಗಳು, ಮೊಳಕೆಯಿಂದ ಬಂದಂತಹ ನೈವೇದ್ಯಾದಿಗಳು, ನಂತರದಲ್ಲಿ ಈ ವೀಳ್ಯದಲ್ಲಿ ತೆಂಗು 5 ರೀತಿಯಾಗಿರ್ತಕ್ಕಂಥ ಹಣ್ಣುಗಳನ್ನು ಪಂಚಫಲಗಳು ಅಂತ ಹೇಳಿ 5 ರೀತಿಯಾಗಿರ್ತಕ್ಕಂಥ ಹಣ್ಣುಗಳನ್ನು ನೈವೇದ್ಯ ಮಾಡುವಂಥದ್ದು. ಹಾಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯ ಅನ್ನುವಂಥದ್ದಿಲ್ಲ ಇಲ್ಲಿ. ವಿಶೇಷ ಏನು ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳು ಪೂಜೆ ಮಾಡೋದೇ ವಿಶೇಷ, ಇಲ್ಲಿ ಯಾವುದೋ ಒಂದು ನೈವೇದ್ಯಕ್ಕೆ ವಿಶೇಷ ಇಲ್ಲ. ಇನ್ನು ದೋರಗ್ರಂಥಿ ಅಂತ ಹೇಳಿ ಇನ್ನು 16 ಎಳೆ ಮತ್ತು 16 ಗಂಟುಗಳು ಅಂತೇಳಿ. ಈಗ ಹೇಗೆ 16 ಸೋಮವಾರ ವ್ರತ ಅಂತ ಮಾಡ್ತೇವೆ, ಇದು ಒಂದೇ ಸಲ ಮಾಡಿಬಿಡೋದು. ಆದರೆ 16 ಸೋಮವಾರ ಎಲ್ಲ ಕಾಯ್ಬೇಕಂತಿಲ್ಲ. ಅಂದರೆ 16 ಸೋಮವಾರಕ್ಕೂ ಇದಕ್ಕೂ ಯಾವುದೂ ಸಂಬಂಧ ಇಲ್ಲ. ಹೇಗೆ ನಾವು 16 ಸೋಮವಾರ ಬಿಡದೆ ತಪ್ಪದೆ ಮಾಡಬೇಕು ಅಂತ ಹೇಳ್ತೇವೋ ಹಾಗೆ ಇದೆಲ್ಲವೂ ಸಮೇತ ಒಂದೇ ಸಲ ಬಂದು ಹೋಗುವಂಥದ್ದು, ಒಂದೇ ಸಲ ಫಲವನ್ನು ಕೊಟ್ಟು ಹೋಗುವಂಥದ್ದು. ಅದಕ್ಕೆ ಏನು ವಿಶೇಷವಾಗಿ ಇದಕ್ಕೆ ಬೇಕಾಗಿರುವಂಥದ್ದೇನು, ಹೆಣ್ಣು ಮಕ್ಕಳು ಸುಮಂಗಲಿ ಭರಿತರಾಗಿ ಜೀನ್ಸ್ ಪ್ಯಾಂಟ್ ಹಾಕೊಂಡು ಪೂಜೆ ಮಾಡೋದಲ್ಲ. ಅಲ್ಲಿ ಕೇಳುವಂಥದ್ದೇನು, ಸಂಪ್ರದಾಯ, ನಮ್ಮ ಹಿಂದೂ ಸಂಪ್ರದಾಯದಂತೆ ವ್ರತ ಇದು ಉಡುಗೆ ತೊಡುಗಳನ್ನು ಧರಿಸಿ ದೇವರನ್ನು ನಾವು ಪ್ರಾರ್ಥನೆ ಮಾಡುವಂಥದ್ದು. ಯಾಕೆ ಸುಮಂಗಲಿಯಾಗಿರಬೇಕು ಅಂತ ಕೇಳಿದರೆ, ದೇವರು ಪೂಜೆ ಮಾಡುವಾಗಲೂ ವರ ಕೊಡುವಂಥದ್ದು ಹಾಗೆ ಅಂತೆ. ನೀನು ಸುಮಂಗಲಿಯಾಗ ಅವ್ರು ಆ ದೇವರ ಎದುರುಗಡೆ ಎಲ್ಲ ಇತ್ತು ಅಂತಾದರೆ ಶಾಶ್ವತವಾಗಿ ಹೀಗೇ ಇರು ಅಂತೇಳಿ ಅನುಗ್ರಹವನ್ನು ಮಾಡ್ತಾರೆ. ಇಲ್ಲ ನಾ ಹರಿದ ಪ್ಯಾಂಟ್ ಹಾಕ್ಕೊಂಡು ಹೋದೆ, ಇಲ್ಲ ಹರಿದ ಶರ್ಟ್ ಹಾಕ್ಕೊಂಡು ಹೋದೆ, ಅರ್ಧಂಬರ್ಧ ಶರ್ಟನ್ನು ಹಾಕ್ಕೊಂಡು ಹೋದೆ, ಈ ಥರದ್ದೆಲ್ಲ ಹಾಕ್ಕೊಂಡು ಹೋದ್ರೆ ನಿನ್ನ ಜೀವನ ಪೂರ ಹೀಗೆ ಇರು ಅಂತ ಹೇಳಿದ್ರೆ ಆ ಯೋಗ ಬರೋದು ಯಾವಾಗ? ಹರಿದಂಥ ಡ್ರೆಸ್ ಎಲ್ಲ ಹಾಕ್ಕೊಳ್ಳೋದು ಭಿಕ್ಷೆ ಬೇಡಲಿಕ್ಕೆ ಅಥವಾ ಏನು ನಿರ್ಗತಿಕರಾದಾಗ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ವಸ್ತ್ರ ಸಂಹಿತೆ ಅನ್ನುವಂಥದ್ದು ಯಾವ ರೀತಿಯಾಗುಂಟೋ ಅದೇ ರೀತಿಯಾಗಿ ವಸ್ತ್ರ ಆಭರಣಗಳನ್ನು ಅಲಂಕಾರ ಮಾಡಿಕೊಂಡು ನಮಗೆ ತಿಳಿದಷ್ಟು ಮಟ್ಟಿಗೆ ಅಲಂಕಾರ ಮಾಡ್ಕೊಳ್ಬೇಕಂತ. ಇವತ್ತು ಮದುವೆ ದಿನ ಅಲಂಕಾರ ಆಗೋದು ಪ್ರಾಮುಖ್ಯತೆ ಅಲ್ಲ, ಇವತ್ತಿನ ದಿನ ಅಲಂಕಾರಾದಿಗಳು ಯಾವುದು ಗೌರಿ ಪೂಜೆಯ ದಿನ ಅಲಂಕಾರಾದಿಗಳನ್ನು ಮಾಡಿಕೊಂಡು ದೇವರ ಮುಂದೆ ಶುಚಿರ್ಭೂಚರಾಗಿ, ಯಾಕಂದ್ರೆ ಬೆಳಗ್ಗೆ ಎದ್ರು ಕೂಡ ಹಾಳು ಮುಖದಲ್ಲಿ ಬಂದು ಹಿಂಗೆ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಮನಸ್ಸಿಗೆ ಸೋಹಂ ಭಾವೇನ ಪೂಜೆ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಎಷ್ಟು ತೃಪ್ತಿ ಆಗ್ತದೋ ಅಷ್ಟು ನಾವು ಅಲಂಕಾರ ಮಾಡ್ಕೊಳ್ಬೇಕಂತೆ, ನಮ್ಮ ಮನಸ್ಸಿಗೆ ತೃಪ್ತಿ ಆಗುವಷ್ಟು ದೇವರಿಗೂ ಅಲಂಕಾರ ಮಾಡಬೇಕಂತೆ. ಆಗ ಮಾತ್ರ ಆ ದೇವಿ ಒಲಿಕ್ಕೆ ಕಾರಣ ಆಗ್ತದೆ. ಆಗ ದೇವಿಯೂ ಸಮೇತ ಅದೇ ರೀತಿಯಾಗಿ ನಮ್ಮನ್ನು ಅನುಗ್ರಹ ಮಾಡ್ತಾಳೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು.
ಖಂಡಿತ ಗುರುಜಿ. ಇನ್ನು ದೇವಿಗೆ ಯಾವೆಲ್ಲ ಹೂಗಳನ್ನು ಅರ್ಪಿಸಬಹುದು ಅಂತ?
ದೇವಿಗೆ ವಿಶೇಷವಾಗಿ ಪೂಜೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂತಹ ಪೂಜೆಗಳನ್ನು ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಯಾವ ಪೂಜೆಗಳನ್ನು ಹೇಳಿದ್ದಾರೆ, ನಾಮಪೂಜಾದಿಗಳನ್ನು, ಹಾಗೆ ಅಷ್ಟದಳ ಪೂಜೆಗಳನ್ನು ಮಾಡುವಂಥದ್ದು ಹೇಳಿದ್ದಾರೆ. ಹಾಗೆ ಅಂಗಪೂಜೆಯನ್ನು ಮಾಡಿ ನಂತರದಲ್ಲಿ ಪುಷ್ಪ ಪೂಜೆಗಳನ್ನು ಹೇಳಿದ್ದಾರೆ. ಹಲವಾರು ರೀತಿಯಾಗಿರ್ತಕ್ಕಂಥ ಪುಷ್ಪಗಳನ್ನು ಹೇಳಿದ್ದಾರೆ. ಅದರಲ್ಲಿ ಕಾಡಿನಲ್ಲಿ ಸಿಗುವಂತಹ ಪೂಜೆಗಳಾಗಿರ್ಬೋದು, ಕಾಡಿನಲ್ಲಿ ಸಿಗುವಂಥದ್ದಾಗಿರಬಹುದು, ಅಥವಾ ಸುಗಂಧ ಭರಿತವಾಗಿರ್ತಕ್ಕಂತಹ ದ್ರವ್ಯಗಳನ್ನು ಹೇಳಿರ್ಬೋದು, ಅಥವಾ ಸುಗಂಧ ಬರುವಂತಹ ಪುಷ್ಪಗಳನ್ನು ಅರ್ಚನೆ ಮಾಡುವಂಥದ್ದು. ವಿಶೇಷವಾಗಿ ಈ ಶುಭ ಸಂಕೇತ ಅನ್ನುವಂಥದ್ದು ನಮಗೆ ಶ್ವೇತವರ್ಣ ಅಂತ ಹೇಳಿದರೆ ಬಿಳಿಯ ಬಣ್ಣದ ಹೂಗಳನ್ನು, ಹಾಗೆ ಸುಗಂಧ ಭರಿತವಾಗಿರ್ತಕ್ಕಂಥ ಹೂಗಳನ್ನು ಅವಳಿಗೆ ಅರ್ಪಣೆ ಮಾಡುವಂಥದ್ದು, ಅವಳನ್ನು ಆ ಸಂದರ್ಭಗಳಲ್ಲಿ ವಿಶೇಷವಾಗಿ ಮಂಗಳಕರ ದ್ರವ್ಯಗಳು, ಹಾಗೆ ಸುಗಂಧ ಭರಿತವಾಗಿರ್ತಕ್ಕಂತಹ, ಯಾಕಂದರೆ ನಮಗೇನು ಅಂತ ಕೇಳಿದ್ರೆ ಕೆಟ್ಟ ಸ್ಮೆಲ್ ಬಂತಂತಾದರೆ ನಮಗೆ ಪೂಜೆ ಮಾಡ್ಲಿಕ್ಕೆ ಮನಸ್ಸಿರುವುದಿಲ್ಲ. ಆ ಸಂದರ್ಭದಲ್ಲಿ ಯಾಕೆ ಧೂಪವನ್ನು ಹಚ್ಚುತ್ತಾರೆ ಅಂತ ಕೇಳಿದರೆ ಆ ಒಂದು ಕ್ಷೇತ್ರದಲ್ಲಿ ಯಾವುದಾದ್ರೂ ಬೇರೆ ಕೆಟ್ಟ ಸ್ಮೆಲ್ ಇದ್ರೂ ಸಮೇತ ನಮಗೆ ಆ ಭಾವನೆಗೆ ಧಕ್ಕೆ ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಆ ಸ್ವಚ್ಛಭರಿತವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಈ ಬಿಳಿಯ ಹೂಗಳನ್ನು ಹೆಚ್ಚು ಸಮರ್ಪಣೆ ಮಾಡುವಂಥದ್ದು, ಹಾಗೆ ಸುಗಂಧ ಭರಿತ ಹೂಗಳನ್ನು ಸಮರ್ಪಣೆ ಮಾಡುವಂಥದ್ದು ಅವಳಿಗೆ ಪ್ರೀತಿಯನ್ನುಂಟು ಮಾಡಲಿಕ್ಕೆ ತುಂಬ ಅನುಕೂಲತೆಗಳು ಉಂಟಾಗ್ತದೆ. ಆದರೆ ಈ ಪೂಜೆಗಳನ್ನು ಮಾಡೋದ್ರಿಂದ ಏನು ಅನುಕೂಲಗಳು? ಹಾಗೆ ದಾಂಪತ್ಯ ಜೀವನ ಆಗಿರಬಹುದು, ಹಾಗೆ ವಿವಾಹದ ನಂತರದ ಜೀವನ ಆಗಿರ್ಬೋದು. ಹೊಸದಾಗಿ ಮದುವೆ ಆಗಿರ್ತಾರೆ, ಅವ್ರಿಗೆ ಏನು ಗೊತ್ತಿರೋದಿಲ್ಲ, ಸಂಸಾರ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಇಷ್ಟು ದಿನ ತಂದೆ ತಾಯಿ ಅಧೀನದಲ್ಲಿರ್ತಾರೆ, ಇದು ಮಾಡಬೇಡ ಅದು ಮಾಡಬೇಡ ಅಂತ ಹೇಳ್ಕೊಂಡಿರ್ತಾರೆ. ಈ ಮದುವೆ ಆದ ನಂತರದಲ್ಲಿ ಈ ಪೂಜೆಗಳನ್ನು ಮಾಡೋದ್ರಿಂದ ವಿವಾಹದ ನಂತರದ ಜೀವನ ಸುಖಮಯವಾಗಿರ್ಲಿಕ್ಕೆ ಏನೇನು ಬೇಕೋ ಅವೆಲ್ಲವನ್ನ ಇವಳು ಅನುಗ್ರಹ ಮಾಡ್ತಾಳೆ. ಈ ಅನುಗ್ರಹ ನಮಗೆ ಹೇಗೆ ವರ್ಕ್ ಆಗ್ತದೆ ಅಂತ ಕೇಳಿದರೆ, ನಮ್ಮ ಕುಂಡಲಿನಿ ಶಕ್ತಿ ಅನ್ನುವಂಥದ್ದು ಜಾಗೃತ ಆಗಿ ನಾ ಇನ್ನು ಮುಂದೆ ಹೇಗಿರ್ಬೇಕನ್ನುವಂಥ ವಿವೇಚನಾ ಶಕ್ತಿ ಅನ್ನುವಂಥದ್ದು ಬರ್ತದೆ. ಯಾಕೆ ಅಂತ ಕೇಳಿದರೆ ನೋಡಿ, ನಾವು ಯಾವುದೋ ಒಂದು ಡ್ರೈವ್ ಮಾಡಬೇಕು, ಒಂದು ಕಾರನ್ನು ಡ್ರೈವ್ ಮಾಡಬೇಕಂತ ಹೇಳಿದರೆ ಒಂದು ತಿಂಗಳು ನಾವು ಒಂದು ಮಿನಿಮಮ್ ಆ ಇದನ್ನು ತಗೊಳ್ತೇವೆ, ಏನೋ ಟ್ರೈನಿಂಗ್ ಅಂತ ತಗೊಳ್ತೇವೆ. ಮದುವೆ ಮಾಡಿ ಮಾರನೇ ದಿನದಿಂದನೇ ಶುರು, ಅದಕ್ಕಿಂತ ಮುಂಚಿತವಾಗಿ ಏನೂ ಇರೋದಿಲ್ಲ. ಮದುವೆ ಆದ್ರೂ ಕೂಡಲೇ ಅವಳು ಆ ಜೀವನ ಪ್ರಾರಂಭ ಮಾಡಬೇಕು. ಅವಳಲ್ಲಿ ಆ ವಿವೇಕ ಶಕ್ತಿ ಹೇಗೆ ಬರ್ತದೆ ಅಂತ ಕೇಳಿದರೆ ಈ ದೇವತಾನುಗ್ರಹಗಳು, ಅದರಲ್ಲಿ ವಿಶೇಷವಾಗಿ ವಿವೇಚನಾ ಶಕ್ತಿ ಅನ್ನುವಂಥದ್ದೆಲ್ಲ ಬರಬೇಕು, ಬುದ್ಧಿ ಬರಬೇಕನ್ನುವಂಥ ಕಾರಣಗಳೆಲ್ಲ ಇರ್ತದೆ. ಅದಕ್ಕಾಗಿ ನಮ್ಮ ಪೂರ್ವಜರೇನು ಮಾಡಿದ್ದಾರೆ, ಆಯಾ ಕಾಲಘಟ್ಟಕ್ಕೆ, ಯಾಕೆ ಅಂತ ಕೇಳಿದರೆ ಇದು ಭಾದ್ರಪದ ಮಾಸ, ಭಾದ್ರಪದ ಮಾಸದ ಹಿಂದಿನ ಮಾಸದಲ್ಲಿ ಕೆಲವರೆಲ್ಲ ಮದುವೆ ಆಗಿರ್ತಾರೆ, ಅಥವಾ ಈ ಮಾಸದಲ್ಲೂ ಮದುವೆ ಆದವರು ಇರ್ತಾರೆ. ಆ ಮದುವೆ ಆದಂಥವರಿಗೆ ನೂತನವಾಗಿ ಇದೆಲ್ಲ ಏನಾಗ್ತದೆ ಕೇಳಿದರೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ದಂಪತಿಗಳಲ್ಲಿ ಕೊಡ್ತಾ ಬರ್ತದೆ. ಯಾಕಂದರೆ ಅನ್ಯೋನ್ಯವಾಗಿ ಹೇಗೆ ಜೀವನ ಮಾಡಬೇಕು ಅನ್ನುವಂಥದ್ದು. ಕೆಲವರಿಗೆ ಅದೇ ಫ್ಯಾನ್ ಆಗ್ತದೆ, ಇನ್ನು ಕೆಲವರಿಗೆ ಫ್ಯಾನ್ ಆಗೋದಿಲ್ಲ. ಇದೇ ವಿಷಯಕ್ಕೆ ಡೈವರ್ಸ್ ಆಗುವಂಥದ್ದು ಆಗಬಹುದು.
ಹೌದು,
ಆದರೆ ಇವೆಲ್ಲವನ್ನ ಆಗ್ದಲೇ ಇರುವಂಥ ಕಾಪಾಡೋದು ಯಾರು? ಅವ್ರು ಮಾಡುವಂಥ ಆರಾಧನೆಗಳಿಂದ ಅವರಲ್ಲಿರುವಂಥ ಮಾನಸಿಕ ಸ್ಥಿತಿಗತಿಗಳು, ಶಕ್ತಿಗಳೆಲ್ಲವೂ ಬದಲಾವಣೆ ಆಗ್ತಾ ಹೋಗ್ತದೆ. ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳು ಸುಮಂಗಲಿಯರು ಸಮೇತ ಸ್ವರ್ಣಗೌರಿಯನ್ನು ಆರಾಧನೆ ಮಾಡುವಂಥದ್ದು, ನಮ್ಮ ಸುತ್ತಮುತ್ತಲು ಇರುವಂತಹ ಸುಮಂಗಲಿಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮಗಳನ್ನು ಕೊಟ್ಟು ಅವರ ಆಶೀರ್ವಾದಗಳನ್ನು ತಗೊಳ್ಳುವಂಥದ್ದು, ಅವರಿಗೆ ಬಾಗಿನಾದಿಗಳನ್ನು ಕೊಡುವಂಥದ್ದು, ಮನೆಯ ಹೆಣ್ಣು ಮಕ್ಕಳನ್ನು ತವರು ಮನೆಗೆ ಕರೆದು ಅಲ್ಲಿ ಪೂಜೆಗಳನ್ನು ಮಾಡುವಂಥದ್ದು, ಇವೆಲ್ಲವನ್ನ ವಿಶೇಷವಾಗಿ ಶಾಸ್ತ್ರದಲ್ಲಿ ಉಲ್ಲೇಖ ಹೇಳಿದ್ದಾರೆ.
ಖಂಡಿತ ಗುರುಜಿ. ಇನ್ನು ದೇವಿಯನ್ನ ಒಲಿಸಿಕೊಳ್ಳೋದಕ್ಕೆ ಯಾವ ಮಂತ್ರವನ್ನ ಪಠಿಸಬೇಕು ಅಂತ?
ಸ್ವರ್ಣಗೌರಿಗೆ ಸ್ವರ್ಣಗೌರಿಯೇ ನಮಃ ಅಂತ ಹೇಳಿದ್ರು ಆಗ್ತದೆ. ಯಾಕೆಂದರೆ ಅವಳನ್ನು ಸಂತುಷ್ಟಪಡಿಸುವಂಥದ್ದೇನು ಮುಖ್ಯವಾಗಿ ಬೇಕಾಗಿರುವಂಥದ್ದು ಭಕ್ತಿ. ಏನು ಅಂತ ಕೇಳಿದರೆ ಅವಳಿಗೆ ಅರ್ಪಣೆ ಮಾಡುವಂಥದ್ದು. ಇನ್ನು ಅಷ್ಟದಳ ಪೂಜೆ ಅಂತೇಳಿ ಹೇಳಿದ್ದಾರೆ. ಶ್ರೀ ಸ್ವರ್ಣಗೌರಿಯೇ ನಮಃ ಅನ್ನುವಂಥ ಮಂತ್ರಗಳಿಂದನೂ ಅರ್ಚನೆ ಮಾಡ್ಬೋದು. ನಂತರದಲ್ಲಿ ಅವತ್ತಿನ ದಿನ ಎಲ್ಲ ಬುಕ್ ನೋಡ್ಕೊಂಡು ಇವತ್ತಿನ ಮಾಡ್ತಾರೆ. ಆದರೆ ಆ ಅಷ್ಟದಳ ಪದ್ಮಗಳನ್ನು ಹಾಕಿ ಅಲ್ಲಿ ಆ ದೇವಿಯನ್ನು ಆರಾಧನೆ ಮಾಡುವಂಥದ್ದು, ಒಂದೊಂದು ಪದ್ಮಕ್ಕೂ ಒಂದೊಂದು ದೇವತಾ ಹೆಸರುಗಳನ್ನು ಹೇಳುವಂಥದ್ದು, ಹಾಗೆ ಅಭಿಷೇಕಾದಿಗಳನ್ನು ಮಾಡುವಂಥದ್ದು, ಫಲಪಂಚಾಮೃತ ಅಭಿಷೇಕಾದಿಗಳು ಅದರ ತದ್ದದ್ ಮಂತ್ರಗಳಿಂದ ಅರ್ಚನೆಯನ್ನು ಮಾಡುವಂಥದ್ದು. ನಂತರದಲ್ಲಿ ನೂತನ ಈ ದೋರಗ್ರಂಥಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಕೇಳಿದರೆ ನಮಗೆ ಮಂತ್ರ ಅನ್ನುವಂಥದ್ದು ಓಂ ಸ್ವರ್ಣಗೌರಿಯೇ ನಮಃ ಅಂತ ಹೇಳಿದ್ರೂ ಸಾಕಾಗ್ತದೆ. ಇನ್ನು ಸ್ವರ್ಣಗೌರಿಯ ವ್ರತದ ಸಂದರ್ಭದಲ್ಲಿ ವ್ರತ ಶ್ರವಣವನ್ನು ಮಾಡುವಂಥದ್ದು ವಿಶೇಷ ಫಲ ಹೇಳಿದ್ದಾರೆ. ಬಿಟ್ಟರೆ ನಾವು ಮಂತ್ರಗಳನ್ನು ಹೇಳಿ ಇಲ್ಲಿ ಹೊಲಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಅವಳಿಗೇನು ಎಲ್ಲವೂ ಜಗಜಗಮಿಸ್ತಾ ಇರಬೇಕಂತ ಹೇಳಿದರೆ ಸುವರ್ಣದ ನಾವು ಚಿನ್ನವನ್ನು ಹಾಕ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಸುಮಂಗಲಿಯರು ಮಂಗಳಕರವಾಗಿರ್ತಕ್ಕಂಥ ವಸ್ತುಗಳನ್ನು ಉಟ್ಟು ಶ್ರದ್ಧಾಭಕ್ತಿಯುತವಾಗಿ ಪೂಜೆ ಮಾಡುವಂಥದ್ದೇ ಅವಳಿಗೆ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳು. ಯಾಕಂದರೆ ಆ ಮಂತ್ರದ ಮುಂದೆ ನಮಗೇನೂ ಇಲ್ಲ. ಯಾಕಂದರೆ ಪೂಜೆ ಮಾಡಬೇಕಂತಾದ್ರೆ ಅರಿಶಿನ, ಕುಂಕುಮ, ಹೂವು ಇದನ್ನೆಲ್ಲ ಮುಡ್ಕೊಂಡು ಸೀರೆಯನ್ನು ಉಟ್ಕೊಂಡು ಬರುವಂಥದ್ದು, ಇವೆಲ್ಲವನ್ನು ಮಾಡುವಂಥದ್ದೇ ಅವಳಿಗೆ ತೃಪ್ತಿಕರ ಅಂತ ಹೇಳಿ. ಯಾಕಂದರೆ ಸ್ವರ್ಣಗೌರಿ ಅವಳು ಅರಿಶಿನದ ಗೌರಿಯನ್ನು ಮಾಡಿ ಅದರಲ್ಲಿ ಅರ್ಚನೆ ಮಾಡಿ ಅದಕ್ಕೆ ಪೂಜೆಗಳನ್ನು ಮಾಡುವಂಥದ್ದಾದರೂ ಅವಳು ಕೊಡುವಂಥ ಫಲಗಳು ಯಾವುದು? ಸ್ವರ್ಣ ಗೌರಿ. ನಾವು ಸ್ವರ್ಣ ಕೊಡಲಿಲ್ಲ ಅಂದರೂ ನಮ್ಮ ಜೀವನ ಅನ್ನುವಂಥದ್ದೇನೋ ಚಿನ್ನಮಯವಾಗ್ಬಿಡ್ತದೆ. ಆ ರೀತಿ ಅಲ್ಲ, ನಮಗೆ ಬೇಕಾಗಿರ್ತಕ್ಕಂಥ ಏನು ಮೇಲ್ಕಾಲಕ್ಕೆ ಅಂತ ಹೇಳಿದರೆ ಮುಂದೆ ನಮಗೆ ಯಾವ ಯಾವ ಕಾಲಕ್ಕೆ ಏನೇನು ಬೇಕೋ ಅವುಗಳು ನಮಗೆ ದೊರಕುವಂತೆ ಇವಳು ಅನುಗ್ರಹವನ್ನು ಮಾಡ್ತಾಳೆ. ಹಾಗಾಗಿ ಇವಳಲ್ಲೇನು ಭಕ್ತಿ ಶ್ರದ್ಧಾ ಪುರಸ್ಸರವಾಗಿ ಮಾಡುವಂಥದ್ದು, ವಿಶೇಷವಾಗಿ ಸುಮಂಗಲಿಯರನ್ನು ಆರಾಧನೆ ಮಾಡುವಂಥದ್ದು, ಇದು ಹೆಣ್ಮಕ್ಳು ಹೆಣ್ಮಕ್ಳು ಮಾಡುವಂಥ ಕೆಲಸಗಳು. ವಿಶೇಷವಾಗಿ ಹೇಳಿರುವಂಥದ್ದು ಅಷ್ಟದಳ ದೋರಗ್ರಂಥಿಗೆ ಸ್ವರ್ಣಗೌರಿಯೇ ನಮಃ ಅಂತ ಹೇಳಿದ್ರು ಸಾಕಾಗ್ತದೆ.
ಖಂಡಿತ ಗುರುಜಿ, ನೀವು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.